ಈಗ ನಮ್ಮ ಅಟ್ಟ ಇಲ್ಲವ, ಬೇರೆದನ್ನು ಅದಾವ.
Okay, thank you. ಕಳಿಸ್ಬಿಡ್ತಾರೆ. ಹಾಂ, ಡಾಕ್ಯುಮೆಂಟ್ಸ್ ಬೇಕಾ ಒರಿಜಿನಲ್? ಆಯ್ತು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಫೈನ್ ಮಾಡಿ ಬಿಟ್ಬಿಡ.
ಸರ್ಕಾರ ಆಧಾರ್ ಕಾರ್ಡ್ ಮಾಡ್ರಿ, ನಮ್ಮ ಗಂಡಸರ್ಗಾಟ ಆಧಾರ್ ಕಾರ್ಡ್ ಮಾಡಿ ಬಿಟ್ರಿ.
ಏ, ಅದು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ ಬಸವಣ್ಣಿ.
ಏ, ನಿಮ್ಮ ಮುಂದೆ ಮಾತಾಡತ್ತಿಲ್ಲ ಸರ್.
ಆಧಾರ್ ಕಾರ್ಡ್
ಏ, ಅಲ್ಲಿ ಬಂದರೆ ಇಲ್ಲಿ ಹೇಳತ್ತೀನಿ, ಗಂಡಸರಿಗೆ ಆಧಾರ್ ಕಾರ್ಡ್ ಮಾಡಿಬಿಟ್ರೆ ಅವರು ಒಂದೊಂದು ಊರು ಬಿಟ್ಟು ಎಲ್ಲರೂ ಹೋಗ್ಬಿಡ್ತೀವಿ.
ಅದನ್ನ ನಾವೇನ್ ಮಾತಾಡೋದ, ಪೊಲೀಸರು ಏನ್ ಮಾತಾಡೋದು? ಯಾವ ನೋಡೋ ಡಾಕ್ಯುಮೆಂಟ್ಸ್ ಯಾರು ತಂದು ಕೊಡ್ತಾರ ಅವ್ರಿಗೆ ಕೊಟ್ಬಿಡ ಫೈನ್. ಎಷ್ಟೈತಿ ಒಂದು ಎಕ್ಸಸ್ ಪ್ಯಾಸೆಂಜರ್?
ಒಂದು ಎಕ್ಸಸ್ ಪ್ಯಾಸೆಂಜರ್ ಟೂ ಹಂಡ್ರೆಡ್ ರೀ ವಿತ್ ವರ್ಷ.
ಒಂದರದ ಹತ್ತು ಮೀಟ್ರ್
ಹಾಂ, ಅಲ್ಲ, ಒಂದು ಎಕ್ಸಸ್ ಪ್ಯಾಸೆಂಜರ್ ಟೂ ಹಂಡ್ರೆಡ್ ಐತೆ ನೋಡಮ್ಮ.
ಟೂ ಹಂಡ್ರೆಡ್ ಟೂ ಹಂಡ್ರೆಡ್
ಆಮ್ಯಾಗ ಅವರು ಡಾಕ್ಯುಮೆಂಟ್ಸ್ ಒರಿಜಿನಲ್ ತಂದು ಕೊಡೋಣ.
ಒಬ್ಬ ಮನುಷ್ಯಾಗ ಟೂ ಹಂಡ್ರೆಡ್.
ಇಂಥ ತುಂಜನ ಕಳಿಸ್ಬಿಡ್ತಾರೆ. ಹಾಂ, ಡಾಕ್ಯುಮೆಂಟ್ಸ್ ಬೇಕಾ ಒರಿಜಿನಲ್? ಆಯ್ತು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಫೈನ್ ಮಾಡಿ ಬಿಟ್ಬಿಡ. ಇಲ್ಲ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ದು ಅಂತಂದ್ರೆ ಫೈನ್ ಕಳಿಸ್ಬಿಡ ಸಾಹೇಬ್ ಹೇಳ.
ನಮ್ಮದಿಲ್ಲ ಅದ, ನಾವು ಹಿಡ್ದಿಲ್ಲ ಅದನ್ನ.
ಗಾಡಿ ಹಿಡಿಸಿ ಹೇಳಕ್ಕೆ ಇವ್ರು ಇರ್ತಾರೆ.
ಅವ್ರು ಹಿಡಿದ್ರ ಅವ್ರು ಫೈನ್ ಮಾಡ್ತಾರೆ, ಫೈನ್ ಮಾಡ್ತಾರೆ.
ಹಾಂ, ತೊಗೊಂಬ ತೊಗೊಂಬ, ನೀನು ಆರಾಮ್ ಸರಿ ಮಧ್ಯಾಹ್ನ ಮಟ್ಟ ತೊಗೊಂಬ. ನೀ ಆರ್ ಡಿ ಆಫೀಸ್ ಚಾಲೂ ಆದ ಕೂಡಲೇ ತೊಗೊಂಬ, ಏನು ಪ್ರಾಬ್ಲಮ್ ಇಲ್ಲ.
Licence R C permit licence R C permit.
ಹಾಂ, permit ಬೇಕು ಕಂಪಲ್ಸರಿ. ಹಾಂ, R C book, permit, licence.
Book licence ಐತ್ರಿ ಇಲ್ಲೇ.
Permit ಇಲ್ಲ. Per head per per ಚಿಲ್ಡ್ರನ್ಸ್ಗೆ
ಒಂದು passenger per head two hundred.
sir, ಒಂದು ಇಲ್ಲ ಇಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ.
two hundred ಐತಿ.
ಈಗ ಕಾಂಗ್ರೆಸ್ ಸರ್ಕಾರ ಆಧಾರ್ ಕಾರ್ಡ್ ಮಾಡ್ರಿ, ನಮ್ಮ ಗಂಡಸರ್ಗಾಟ ಆಧಾರ್ ಕಾರ್ಡ್ ಮಾಡಿ ಬಿಟ್ರಿ.
ಏ, ಅದು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ ಬಸವಣ್ಣಿ.
ಏ, ನಿಮ್ಮ ಮುಂದೆ ಮಾತಾಡತ್ತಿಲ್ಲ ಸರ್.
ಆಧಾರ್ ಕಾರ್ಡ್
ಏ, ಅಲ್ಲಿ ಬಂದರೆ ಇಲ್ಲಿ ಹೇಳತ್ತೀನಿ, ಗಂಡಸರಿಗೆ ಆಧಾರ್ ಕಾರ್ಡ್ ಮಾಡಿಬಿಟ್ರೆ ಅವರು ಒಂದೊಂದು ಊರು ಬಿಟ್ಟು ಎಲ್ಲರೂ ಹೋಗ್ಬಿಡ್ತೀವಿ.
ಅದನ್ನ ನಾವೇನ್ ಮಾತಾಡೋದ, ಪೊಲೀಸರು ಏನ್ ಮಾತಾಡೋದು? ಅದನ್ನ ಸರ್ಕಾರನು ಮಾಡ್ತಾರ ಹೋಗಪ್ಪ ನೀವು.
ಪರಸ್ ಪರಿಸ್ಥಿತಿ ಸರಿ ಇಲ್ರಿ, ಪರಿಸ್ಥಿತಿ ಸರಿ ಇಲ್ಲ.
ನಮ್ಮದು ಇದು ಅಷ್ಟೇ ಮಾತಾಡಿ ಈಗ ಇದು ವ್ಯವಹಾರ
ಒಂದು ನೂರು ರೂಪಾಯಿ ಮಾಡ್ರಿ ಒಂದು ಪ್ಯಾಸೆಂಜರ್ಗೆ, ಎರಡು ನೂರು ರೂಪಾಯಿ ಮಾಡಬೇಡ್ರಿ
ಅದ ಸರ್ಕಾರ ಮಾಡ್ಬೇಕು, ನಾವಲ್ಲ.
ಇಲ್ಲ, ಹಂಗಿಲ್ಲ.
ಅದು ನಮ್ಮ ಕೈಯಾಗ
ಆ ಪಿಡಿದಾಗನ ಎರಡ್ನೂರು ರೂಪಾಯಿ ಒಂದ್ ಬರ್ತೈತಿ ಆಕ್ಸೆಸ್.
ಇಲ್ಲ. ಅದಲ್ಲ, ಒಂದ್ ನಿಮಿಷ ತಡಿ.
ಇದ್ರಾಗ ಹೆಲ್ಪ್ ಏನ್ ಮಾಡೋದಾಗ್ತಂದ್ರ, ಆಕ್ಸೆಸ್ ಆಗಿ ಈಗ ಎರಡು ಇತ್ತು ಅಂದ್ರೆ ಎರಡು ಆ್ಯಡ್ ಮಾಡಿದ್ರೆ ನಾಲ್ಕುನೂರು ರೂಪಾಯಿ.
ವಿತ್ ನಿಮ್ದು ಪರ್ ಪ್ಯಾಸೆಂಜರ್ ಅಂದ್ರೆ
ನೀವು
ಪರ್ ಪ್ಯಾಸೆಂಜರ್ಗೆ ಎರಡ್ನೂರು,
ನಿಮ್ದು ಪರ್ಮಿಷನ್ ಬಿಟ್ಟು ಇರೋ ಪ್ಯಾಸೆಂಜರ್ ಅಷ್ಟೇ.
ಸರ್ಕಾರ ಮಾಡ್ಬೇಕು, ನಾವು ಮಾಡಿದ್ದಲ್ಲ ಅದ.
ಸರ.
ಪರ್ಮಿಷನ್ ಬಿಟ್ಟು ನಿಮ್ದು ಎಷ್ಟು ಪರ್ಮಿಷನ್ ಇದಾರೆ ಅಷ್ಟು ಬಿಟ್ಟು ಎಕ್ಸ್ಟ್ರಾ ಎಷ್ಟು ಇರ್ತಾರಲ್ಲ ಅಷ್ಟೇ ರೀ.
ಪರ್ ಪ್ಯಾಸೆಂಜರ್ಗೆ ಎರಡ್ನೂರು ಆಕೈತಿ. ಎಕ್ಸೆಸ್ ಎಷ್ಟು ಇರ್ತಾರಲ್ಲ ಆಟ ಆಕೈತಿ.
ಏನು ಪರ್ಮಿಟ್ ಐತಿ ನೋಡು, ಲೈಸೆನ್ಸ್ ಐತಿ, ಎಷ್ಟು ಎಕ್ಸಸ್ ಪ್ಯಾಸೆಂಜರ್ ನೋಡು.
ಒಬ್ಬರನ್ನ ಹಾಕಿದ್ರೆ ಎರಡ್ನೂರ ಅಷ್ಟೇ, ಇಬ್ಬರನ್ನ ಹಾಕಿದ್ರೆ ನಾಲ್ಕು.
ಬೆನ್ ನಾ ಬೆನ್ನತ್ತೀನಿ ಮೇಲೆ
ಹಾಂ,
ನಾ ಬೆನ್ನತ್ತೀನಿ.
ಏನಾತು ಬಸವ? ಇಲ್ಲಿ ಮಾತಾಡ ನನ್ನ ಜೋಡಿ. ಏನಾತು?
ನಿಮ್ಮ ಜೋಡಿ ವಾದಿಲ್ಲ ಸರ್.
ನೀ ನನ್ನ ಜೋಡಿ ಮಾತಾಡ.
ಅಲ್ಲಿ ಮೀಡಿಯಾದವ್ರು ಬಂದಾರ ಸರ್, ಅವ್ರು ನೋಡಿ.
ಅದ ಅದ ನೀ ಏನು ಮಾತಾಡ, ನನ್ನ ಜೋಡಿ ಮಾತಾಡ, ಅವ್ರ ಜೋಡಿ ಮಾತಾಡ್ಬೇಡ.
ಸು ಅಲ್ಲಿ ಸುಮಾರು ನಿಮಗೆ ಅಲ್ಲ ಸರ್, ಸುಮಾರು ಜೋಡಿ ಮಾ
ಏನು ಕೇಳಿ ನಾನು ಕೇಳ, ರೆಕಾರ್ಡಿಂಗ್ ಮಾಡ್ಕೊಳತ್ತಾರ. ನಾನು ಕೇಳಪ್ಪ, ನಾನು ಕೇಳ. ಅವ್ರನ್ನೇನು ಮಾತಾಡ.
ಸುಮಾರು ಜೋಡಿ ಮಾತಾಡತ್ತೀನಿ ಸರ್ ನಾನು.
ಇಲ್ಲಿ ಬಸವಣ್ಣ, ನನ್ ಮಾತಾಡ, ನನ್ನ ಜೋಡಿ ಮಾತಾಡ.